Kannada ಚಿತ್ರರಂಗದ ಅಭಿಮಾನಿಗಳ ಪಾಲಿಗೆ ದರ್ಶನ್ ಅವರ ಪ್ರಕರಣ ಬಹಳ ಬೇಸರವನ್ನು ಉಂಟು ಮಾಡಿದೆ. ತಪ್ಪು ಯಾರೇ ಮಾಡಿದ್ರೂ ಅವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ತದೆ. ಆದರೆ ದರ್ಶನ್ ಅವರು ಬಹಳ ಕಷ್ಟಪಟ್ಟು ಚಿತ್ರರಂಗದಲ್ಲಿ ಬೆಳೆದು ನಿಂತವರು. ಅಭಿಮಾನಿಗಳನ್ನ ಹೊರತುಪಡಿಸಿ ಚಿತ್ರರಂಗದ ಕಲಾವಿದರು ದರ್ಶನ್ ಅವರ ಬಗ್ಗೆ ಬಹಳ ಗೌರವ ಹೊಂದಿದ್ದಾರೆ. ದರ್ಶನ್ ಅವರ ಜೊತೆ ಅಭಿನಯಿಸಿದ ಹಲವಾರು ಕಲಾವಿದರು ದರ್ಶನ್ ಅವರ ವ್ಯಕ್ತಿತ್ವದ ಬಗ್ಗೆ ಬಹಳ ಅಭಿಮಾನದಿಂದ ಮಾತನಾಡ್ತಾರೆ. ದರ್ಶನ್ ಅವರ ಜೊತೆ ಮಂಡ್ಯ ಹಾಗೂ ಅನಾಥರು ಚಿತ್ರದಲ್ಲಿ ನಟಿಯಾಗಿ ಕಾಣಿಸಿಕೊಂಡ ರಾಧಿಕಾ ಕುಮಾರಸ್ವಾಮಿ ಅವರು ಈಗ ಭೈರಾದೇವಿ ಚಿತ್ರದ ಪ್ರಚಾರದಲ್ಲಿ ಬಹಳ ಬ್ಯುಸಿ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಚಿತ್ರ ಬಿಡುಗಡೆಯಾಗಲಿದೆ. ಖಾಸಗಿ ವಾಹಿನಿಯ ಸಂದರ್ಶನವೊಂದರಲ್ಲಿ ದರ್ಶನ್ ಅವರ ಪ್ರಕರಣದ ಬಗ್ಗೆ ಸಂದರ್ಶಕರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ರಾಧಿಕಾ ಅವರು, ದರ್ಶನ್ ಅವರು ಬಹಳ ಮೃದು ಸ್ವಭಾವದ ವ್ಯಕ್ತಿ. ಈ ಹಿಂದೆ ನಾನು ನಟಿಸಿದ ದಮಯಂತಿ ಸಿನಿಮಾದ ಪ್ರಚಾರಕ್ಕೆ ಅವರ ಸಹಾಯ ಕೇಳಿದಾಗ ಬಹಳ ಪ್ರೀತಿಯಿಂದ ಬಂದು ಪ್ರಮೋಷನ್ ಅಲ್ಲಿ ಭಾಗವಹಿಸಿ ನಮ್ಮ ಚಿತ್ರಕ್ಕೆ ಉತ್ತಮ ರೀತಿಯಲ್ಲಿ ಪ್ರಚಾರ ಕಾರ್ಯ ನಡೆಸಿಕೊಟ್ಟಿದ್ರು. ದರ್ಶನ್ ಅವರ ಈ ಸಹಾಯವನ್ನ ನಾನು ಮರೆಯಲು ಸಾಧ್ಯವಿಲ್ಲ. ಇಂತಹ ಒಳ್ಳೆಯ ವ್ಯಕ್ತಿ ಮೇಲೆ ಇಂತಹ ಆರೋಪ ಬಂದಿರುವುದು ನನಗೆ ವೈಯಕ್ತಿಕವಾಗಿ ಬಹಳ ಬೇಸರ ಉಂಟಾಗಿದೆ. ದರ್ಶನ್ ಅವರ ಅಭಿಮಾನಿಗಳ ಪ್ರೀತಿಯನ್ನ ನಾನು ಕಣ್ಣಾರೆ ಕಂಡಿದ್ದೇನೆ. ಒಂದು ಪುಟ್ಟ ಮಗು ಕಾಯಿಲೆಯಿಂದ ಬಳಲ್ತಾ ಇತ್ತು. ಇದಕ್ಕೆ ದರ್ಶನ್ ಅವರನ್ನ ನೋಡಲು ಹಂಬಲ. ಈ ವಿಷಯವನ್ನ ನನ್ನ ಅಣ್ಣ ದರ್ಶನ್ ಅವರಿಗೆ ಹೇಳಿದಾಗ ಅವರು ಹೆಚ್ಚು ಯೋಚಿಸದೆ ಆಸ್ಪತ್ರೆಗೆ ಬಂದು ಮಗುವಿಗೆ ಹಣ ಸಹಾಯ ಮಾಡಿದ್ರು. ಸ್ವಲ್ಪ ಸಮಯ ಮಗುವಿನ ಜೊತೆಗೆ ಕಾಲ ಕಳೆದಿದ್ರು. ಇಂತಹ ಒಳ್ಳೆಯ ಗುಣ ಕೆಲವರಿಗೆ ಮಾತ್ರ ಇರ್ತದೆ. ದರ್ಶನ್ ಅವರಿಗೆ ನಾನು ದೊಡ್ಡ ಹೀರೋ ಎಂಬ ಯಾವುದೇ ಅಹಂ ಇರಲಿಲ್ಲ. ಸಣ್ಣ ಕಲಾವಿದರನ್ನ ಸಹ ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುವ ವ್ಯಕ್ತಿಯವರು ಅಂತ ಬಹಳ ಅಭಿಮಾನದಿಂದ ಮಾತನಾಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.